ಉಪಸಭಾಧ್ಯಕ್ಷ ಹಾಗೂ ಚಿಂತಾಮಣಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರ ಸಭೆ ನಡೆಯಿತು. ಬೆಂಗಳೂರು ನಗರದ ಜೆಕೆ ಕೃಷ್ಣಾರೆಡ್ಡಿ ಅವರ ಮನೆಯಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಮೈತ್ರಿ ಸರ್ಕಾರದ ಅಭ್ಯರ್ಥಿಗಳಿಗೆ ಬೆಂಬಲ ಸೂಚಿಸುವಂತೆ ಕರೆ ನೀಡಿದರು. ಬೆಂಗಳೂರು ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ರಿಜ್ವಾನ್ ಅರ್ಷದ್ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆಎಚ್ ಮುನಿಯಪ್ಪರವರು ಈ ಬಾರಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಎಂದು ಬೆಂಬಲ ವ್ಯಕ್ತಪಡಿಸಬೇಕು ಎಂದರು. ಅಲ್ಲದೆ 5 ವರ್ಷಗಳಲ್ಲಿ ನರೇಂದ್ರ ಮೋದಿ ಮಾಡಿರುವ ಸಾಧನೆ ಬಗ್ಗೆ ವಾಗ್ದಾಳಿ ನಡೆಸಿದರು. ಇದೇ ವೇಳೆಯಲ್ಲಿ ಸಭೆಯಲ್ಲಿ ಜಮೀರ್ ಅಹ್ಮದ್, ಶಫೀಕ್ ಸದಿಲ್, ಮಲ್ಲಿಕ್ ನವೀದ್, ಕಟ್ಟೂರ್ ಬಾಬು, ಅಮರ್ ಭಾಗಿಯಾಗಿದ್ದರು.
ಇಲ್ಲಿ ಕೂಡ ಒಂದು ಸಂದೇಶ ಹೋಗಬೇಕು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅಂತ ಈಗಾಗಲೇ ಅನೌಪಚಾರಿಕ ಮಾತುಕತೆಯಲ್ಲಿ ನಾನು ಜಮೀರ್ ಅಣ್ಣಗೂ ಮತ್ತು ರಿಜ್ವಾನ್ ಅವ್ರಿಗೂ ಹೇಳಿದ್ದೇನೆ. ಎಲ್ಲೆಲ್ಲಿ ರೋಡ್ ಶೋ ಇರುತ್ತೆ, ಎಲ್ಲೆಲ್ಲಿ ಬಹಿರಂಗ ಸಭೆಗಳಿರುತ್ತೆ, ಎಲ್ಲ ಕಡೆ ಕೂಡ ಬಂದು ಮೋದಿ 2014 ಲೋಕಸಭಾ ಚುನಾವಣೆಯಲ್ಲಿ ಏನೇನು ಭರವಸೆಗಳನ್ನು ಕೊಟ್ಟಿದ್ರು, ಎಷ್ಟು ವಿಫಲರಾಗಿದ್ದಾರೆ ಮತ್ತು UPA ಸರ್ಕಾರದಲ್ಲಿ ಬಂದಿರತಕ್ಕಂಥ ಯೋಜನೆಗಳನ್ನ ಏನು ವಿರೋಧ ಮಾಡ್ತಾ ಇದ್ರು, ಹೀಗೆ ಯಾವ ಮುಖ ಇಟ್ಕೊಂಡು ಇವತ್ತು ಒಪ್ಕೊಳ್ತಾ ಇದ್ದಾರೆ, ಇವೆಲ್ಲವನ್ನ ಕೂಡ ಬಹಳಷ್ಟು ವಿಚಾರಗಳಿದಾವೆ. ಇವೆಲ್ಲವನ್ನು ಮಾತನಾಡುವಂಥದ್ದಕ್ಕೆ ನಾನು ಬಹಿರಂಗ ಸಭೆಗಳಲ್ಲಿ ಇವರ ಬಣ್ಣ ಬಯಲು ಮಾಡುವಂಥದ್ದು ಮತ್ತು ಈ ಬಾರಿ ಬೆಂಗಳೂರು ಕೇಂದ್ರ ಲೋಕಸಭಾ ಈ ಒಂದು ಕ್ಷೇತ್ರದಲ್ಲಿ ರಿಜ್ವಾನ್ ಅವರನ್ನ ಗೆದ್ದು ಲೋಕಸಭಾ ಸದಸ್ಯರನ್ನಾಗಿ ಕಳಿಸುವಂತ ಒಂದು ಗುರಿಯನ್ನ ನಾವು ನೀವು ಎಲ್ಲರೂ ಕೂಡ ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಇವತ್ತು ನಾವು ಮಾಡಬೇಕು ಅನ್ನುವಂಥದ್ದನ್ನೇ ಇವತ್ತು ನಾವು ಒಂದು ಗುರಿ ಇಟ್ಕೊಂಡು ಈ ಕ್ಷಣದಿಂದನೇ ನಮ್ಮ ಬರ್ತಕ್ಕಂಥ ದೂರವಾಣಿ ಫೋನ್ಗಳಿಗೆ ಇರ್ಬೋದು, ನಾವೆಲ್ಲ ಮಾತಾಡಿದ್ದಾದ್ಮೇಲೆ ಲೋಕಸಭಾ ಚುನಾವಣೆ ಇವತ್ತು ನಮ್ಮ ಮುಂದೆ ಬಂದಿದೆ. ಲೋಕಸಭಾ ಚುನಾವಣೆ ಅಂತ ಹೇಳಿದ್ರೆ ದೇಶದಲ್ಲಿ ಆಗು ಹೋಗುವಂತ ಪರಿಣಾಮಗಳು ಅಂದ್ರೆ ನಾವು ಒಬ್ಬೊಬ್ರು ಕೂಡ ಎಚ್ಚೆತ್ತುಕೊಂಡ್ರೆ ಮಾತ್ರ ಈ ದೇಶ ಉಳಿಲಿಕ್ಕೆ ಸಾಧ್ಯ ಅಂತ ಒಂದು ಮಹತ್ವವಾದಂತ ಒಂದು ಚುನಾವಣೆ ಇವತ್ತು ನಮ್ಮ ಮುಂದೆ ಬಂದಿದೆ. ಆದ್ರೆ 2000 ಯಾವ ಪಕ್ಷಕ್ಕೂ ಕೂಡ ಬಹುಮತ ಬಂದಿರಲಿಲ್ಲ. ಆ ಸಂದರ್ಭದಲ್ಲಿ.
ನಿಮ್ಮ ಜಮೀರ್ ಅಹಮದ್ ಖಾನ್ ಕ್ಯಾಂಡಿಡೇಟ್. ನಾನು ನಿಮ್ಮ ಸೇವಕ, ನಾನು ನಿಮ್ಮ ಜೊತೆ. ಅವನಂತೂ ಇದ್ದೇ ಇದ್ದಾನೆ, ಅವನ ಬಗ್ಗೆ ಗೊತ್ತಿಲ್ಲ, ನನ್ನ ಬಗ್ಗೆ ಅಷ್ಟೋ ಇಷ್ಟೋ ಗೊತ್ತಿದೆ ನಿಮಗೆ, ಅಷ್ಟೋ ಇಷ್ಟೋ ನನ್ನ ಬಗ್ಗೆ ಗೊತ್ತಿದೆ. ದಯಮಾಡಿ ನಾನು ಅಭ್ಯರ್ಥಿ, ನಾನು ಕ್ಯಾಂಡಿಡೇಟ್ ಅಂತ ತಿಳ್ಕೊಂಡು ನೀವು ಒಂದಾಗಿ ಮಾಡಬೇಕು. ಆ ಋಣವನ್ನ ನೀವೇನು ಕಷ್ಟ ಬೀಳ್ತೀರಾ, ಆ ಋಣ ದೇವ್ರ ಮೇಲೆ ಆಣೆ, ಆ ಅಲ್ಲ ಮೇಲೆ ನಾನು ತೀರ್ತೀನಿ. ಈ ಅಭ್ಯರ್ಥಿ ಯಾವ ನಾಯಕರು ಮಾಡಲ್ಲ.
ಮತದಾರರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಅದೇ ನಾನು ಹೇಳಿ ಕೈ ಜೋಡಿಸಿ ಕೇಳ್ಕೊಂಡಿಲ್ಲ. ಅವ್ರು ಹೋದ್ ಸತಿ ಏನು ನೀವು ಗೆಲ್ಸಿದ್ದೀರಾ, 7 ಸತಿ ನೀವು ಗೆಲ್ಸ್ಕೊಂಡು ಬಂದಿದ್ದೀರಾ, ಈ ಚುನಾವಣೆಯಲ್ಲಿ ಹೆಚ್ಚಿನ ಮತದಲ್ಲಿ ಮುನಿಯಪ್ಪನ ಗೆಲ್ಸ್ಕೊಂಡು ಬನ್ನಿ ಅಂತ ಕೈ ಜೋಡಿಸಿ ಬಂದ್ ಮಾಡಿ ಕೇಳ್ಕೊಂಡಿದ್ದೀನಿ. ಮತ ಕೊಟ್ಟು ಪ್ರಧಾನಮಂತ್ರಿ ಮಾಡಿದ್ರು. ಅವ್ರು ಹೇಳ್ದಂಗೆ ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಬಂದೆ.
ದೇಶದಂತೂ ದಿನ ಒಳ್ಳೇದಂತೂ ದಿನ ಬಂದಿಲ್ಲ. ಆಮೇಲೆ ಕಪ್ಪಣ ತರ್ತೀನಿ, ಕಪ್ಪಣ ತಂದು ನಾನೆಲ್ಲ ಅಕೌಂಟಲ್ಲಿ 15 ಲಕ್ಷ ಹಾಕ್ತೀನಿ, 15 ಲಕ್ಷ ಬಿಡಿ, 15 ರೂಪಾಯಿ ಹಾಕಿಲ್ಲ. ಯುವಕರನ್ನ 2 ಕೋಟಿ ಜನಕ್ಕೆ ಕೆಲಸ ಕೊಡ್ತೀನಿ, ಯಾವ್ದ್ಯಾವುದು ನಡೆದಿಲ್ಲ. ಎಲ್ಲ ಜನತೆಗೆ ಈಗ ಗೊತ್ತಾಗಿದೆ. ದೇಶದ ಜನ ಈಗ ರೀಜನಲ್ ಪಾರ್ಟಿನೂ, ಈಗ ರೀಜನಲ್ ಪಾರ್ಟಿ ಯಾವತ್ತು ನೋಡಿ ನೀವು ಪೈಪೋಟಿ ಇದ್ದಿದ್ದು ಕಾಂಗ್ರೆಸ್ಗೆ ಮತ್ತು ರೀಜನಲ್ ಪಾರ್ಟಿಗೆ. ಎಲ್ಲ ದೇಶದಲ್ಲಿ ಇದ್ದಿದ್ದು ಕಾಂಗ್ರೆಸ್ಗೆ ಪೈಪೋಟಿ ಯಾರು? Regional party. BJP ಒಂದು ಕಡೆ ಇದ್ರೂ ಇದ್ದಿದ್ದು ಎಲ್ಲಿ ನಷ್ಟ ಆಗ್ತಾ ಇದ್ದಿದ್ದು ರೀಜನಲ್ ಪಾರ್ಟಿಯಿಂದಾನೆ ಎಲ್ಲ ದೇಶದಲ್ಲಿ. ನೀವು ಇವತ್ತು ರೀಜನಲ್ ಪಾರ್ಟಿ ಎಲ್ಲ ಕಡೆ ಏನಕ್ಕೆ ಒಂದಾಗಿದ್ದಾರೆ ಈಗ? ಅವ್ರು ಯಾವತ್ತಿಂದ ಸ್ವಾತಂತ್ರ್ಯ ಬಂತು ಅವತ್ತಿಂದ್ರನೂ ಕಾಂಗ್ರೆಸ್ ವಿರೋಧನೆ ಮಾಡ್ಕೊಂಡು ಬಂದಿರೋದು ರೀಜನಲ್ ಪಾರ್ಟಿ. ಇವತ್ತು ಏನಕ್ಕೆ ದೇಶದಲ್ಲಿ ರೀಜನಲ್ ಪಾರ್ಟಿ ಎಲ್ಲ ಒಂದಾಗಿದ್ದಾರೆ? ಚಂದ್ರಬಾಬು ನಾಯ್ಡು ಏನಕ್ಕೆ ಒಂದಾಗಿದ್ದಾರೆ, ಮಮತಾ ಬ್ಯಾನರ್ಜಿ ಏನಕ್ಕೆ ಒಂದಾಗಿದ್ದಾರೆ, ಸ್ಟಾಲಿನ್ ಏನಕ್ಕೆ ಒಂದಾಗಿದ್ದಾರೆ ಅಂದರೆ ಅವ್ರಿಗೆ ಗೊತ್ತಿದೆ, ಇನ್ನೊಂದು ಬಾರಿ ಏನಾರ BJP ಬಂದರೆ ನಮ್ಮ ದೇಶ ನಾಶ ಆಗ್ತದೆ, ನಾವು ದೇಶ ಉಳಿಸ್ಬೇಕು ಆಗಿ ಆಗಿದ್ದಾರೆ ನೋಡಿ. ಅದಾಗಿ ಇವ್ರು ಕೊನೆ 15 ದಿನ ಇದ್ದಂಗೆ ಪಾಪ ಇವ್ರಿಗೆ ಟಿಕೆಟ್ ಕೊಟ್ಟಿದ್ದು. ಏನೋ ಒಂದು 4-5 ತಿಂಗಳು ಮುಂಚೆ ಟಿಕೆಟ್ ಕೊಟ್ಟಿದ್ರೆ ಪರವಾಗಿಲ್ಲ, 15-20 ದಿನ ಇದ್ದಂಗೆ ಟಿಕೆಟ್ ಕೊಟ್ಟರು. 15-20 ದಿನ ಅಲ್ಲಿ ಇವತ್ತು ಕಷ್ಟ ಮಾಡೋದು ಒಂದು ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಕಷ್ಟ ಮಾಡೋದು ಕಷ್ಟ ಆಗಿದೆಯಲ್ಲ. ಲೋಕಸಭಾ ಅಂದರೆ ಮಾಡೋಕ್ಕೆ ಸಾಧ್ಯ ಆಗಲ್ಲ, 8 ಕ್ಷೇತ್ರ ಸಿಗ್ತದೆ. ಅದಲ್ಲೂ ಪಾಪ ಮಾಡಿ ಅವ್ರು ಸೋತಿರೋದು ಮೊನ್ನೆ ಎಲೆಕ್ಷನಲ್ಲಿ 1,30,000 ಅಂದರೆ 70,000 ಓಟ್ ತೊಗೊಂಡಿದ್ರೆ 100% ಗೆಲ್ತಾಯಿದ್ರು. ಆ ಸೋತಾದ್ಮೇಲೆನೂ ಪಾಪ ಇವ್ರು ಸುಮ್ಮನೆ ಕೂತಿಲ್ಲ. ನನ್ನ ಅನಿಸಿಕೆ ಮೊದಲೇ ಅಭ್ಯರ್ಥಿ ನಮ್ಮ ರಾಜ್ಯದಲ್ಲಿಲ್ಲ, ಇಡೀ ದೇಶದಲ್ಲೇ ಯಾರನ್ನ ಸೋತಿ 5 ವರ್ಷ ಕೆಲಸ ಮಾಡಿದಾರೆ ಅಂದರೆ ಅದು ಅರ್ಷದ್ ರಿಜ್ವಾನ್ ಅವರು. ಎಲ್ಲ ಕ್ಷೇತ್ರಕ್ಕೆ ಹೋಗ್ತಾರೆ. ಏನು ಜನ ನಿಮ್ಮಲ್ಲಿ ನನ್ನ ಅನಿಸಿಕೆ ಒಂದು 16 ಬಾರಿ ಬಂದಿರ್ಬೋದು, 16 ಬಾರಿ ಬಂದಿರ್ಬೋದು ನಮ್ಮ ಚಾಮರಾಜಪೇಟೆ ಕ್ಷೇತ್ರಕ್ಕೆ, ಗಾಂಧಿನಗರ್ಗೆ, ಶಿವಾಜಿನಗರ್ಗೆ. ಸೋತಿ MLC ಆದಮೇಲೆ ಅಂದ್ರೂ ಪಾಪ ಅವ್ರು MP ಹಂಗೆ ಕೆಲಸ ಮಾಡಿದ್ದಾರೆ. ಎಲ್ಲ ಕ್ಷೇತ್ರ, ನನ್ನ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಕೆಲಸ, ನೀರು ಸಮಸ್ಯೆಗಳು ಇತ್ತು, ವಾಟರ್ ಪ್ಲಾಂಟ್ ಹಾಕೋದು, ಗಾಂಧಿನಗರ ವಾಟರ್ ಪ್ಲಾಂಟ್, ಮಹದೇವಪುರ ಭಾಳಷ್ಟು ಕೆಲಸ ಮಾಡಿದ್ದಾರೆ.
80 ಕೋಟಿ ಫಂಡ್ಸ್ ತೊಗೊಂಬಂದ್ರು ಸರ್.
ಎಂಬ ಬೇರೆ ಇಲ್ಲಿ ಕೇಳು ಎಂಬ
ಸಂಸದ ಕೆ ಚಿನ್ನಪ್ಪ 7 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆ ಭಾಗದಲ್ಲಿ ಹೆಚ್ಚಾಗಿ ಮುಸ್ಲಿಂ
ಈಗ ಮುನಿಯಪ್ಪ ಅವರು ನಮ್ಮ ಪಕ್ಷದ ಮುಖಂಡರು, ನಮ್ಮ ನಾಯಕರು. ಅವರು 7 ಬಾರಿ ಕಾಂಗ್ರೆಸ್ಸಿಂದ ಸೋಲಿಲ್ಲ ಸರ್ದಾರ ಮುನಿಯಪ್ಪ ಅವರು 7 ಬಾರಿ ಗೆದ್ಕೊಂಡು ಬಂದಿದ್ದಾರೆ. ಈ 8ನೇ ಬಾರಿಗೆ ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಅರ್ಜಿ ಹಾಕಿದ್ದಾರೆ. ಆಲ್ರೆಡಿ ಅವ್ರು ಡಿಕ್ಲೇರ್ ಆಗಿದೆ, ಅವ್ರು ಗೆದ್ದಾಗಿದೆ, ಅವ್ರು ಸೋಲ್ಸೋಕೆ ಯಾರಿಂದನೂ ಸಾಧ್ಯ ಆಗಲ್ಲ. ಆಮೇಲೆ ನೀವು ಕೇಳ್ದಂಗೆ ನಮ್ಮ ಮುಸ್ಲಿಂ ಸಮಾಜ ಯಾವತ್ತಿದ್ರೂ ಕಾಂಗ್ರೆಸ್ ಪರಾನೇ, ಯಾವತ್ತಿದ್ರೂ ಕಾಂಗ್ರೆಸ್ ಪರಾನೇ, ಈಗಲೂ ಕಾಂಗ್ರೆಸ್ ಪರಾನೇ. ಅವ್ರು ಯಾವತ್ತೂ BJP vote ಹಾಕಲ್ಲ. ಈ ಬಾರಿ ನಾನು ಮುಸ್ಲಿಂ ಸಮಾಜಕ್ಕೆ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯಮಾಡಿ ನಮ್ಮಲ್ಲಿ ಪರ್ಸೆಂಟೇಜ್ ಕಡಿಮೆ ಆಗ್ತದೆ, ನೀವು ಪರ್ಸೆಂಟೇಜ್ ಹೆಚ್ಚು ಮಾಡಿ ಮುನಿಯಪ್ಪನ ಹೆಚ್ಚಿನ ಮತದಲ್ಲಿ ಗೆಲ್ಸ್ಕೊಳ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ತೀನಿ.
ಸರ್, ಈಗ ಕೆಲವು ನಾಯಕರು ಪುಸ್ಲಾಯಿಸ್ತಾ ಇದ್ದಾರೆ, ನೀವು ಬಿಜೆಪಿಗೆ ಆಗೋ ಬದಲು ಓಟೆ ಮಾಡಬಾರ್ದು ಅಂತ.
ಸರ್.
ಇಲ್ಲ, ಅದು ಹೂವಾ ಪೂವಾ ಸುದ್ದಿಗಳು. ಯಾರು ಕಾಂಗ್ರೆಸ್ ಪಕ್ಷ ನಾಯಕರು ಆ ಥರ ಕೆಲಸ ಮಾಡಕ್ ಹೋಗಲ್ಲ. ಎಲ್ಲ ಕಾಂಗ್ರೆಸ್ ಪಕ್ಷ ತೀರ್ಮಾನ, ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಏನ್ ತೀರ್ಮಾನ ತಗೊಂಡು ಅದಕ್ಕೆಲ್ಲ ಬದ್ಧ ಆಗಿರ್ತಾರೆ. ಅಸಮಾಧಾನ ಸಹಜ, ಅದು ಎಲ್ಲ ಪಕ್ಷದಲ್ಲಿ ಇದ್ದೇ ಇರ್ತಾರೆ. ಯಾವ ಪಕ್ಷದಲ್ಲಿ ಅಸಮಾಧಾನ ಇಲ್ಲ ಅಂತ ಒಂದ್ ಪಕ್ಷ ಇಷ್ಟಪಡಲ್ಲ.
ನಂದು ಅವ್ರ ಸಂಬಂಧ ಭಾಳ ವರ್ಷದಿಂದ ಇದೆ, ಹಾಗಾಗಿ ನಾನು ಅವ್ರ ಬಗ್ಗೆ ಹೆಚ್ಚಾಗಿ ಹೇಳೋಕೆ ಹೋಗಲ್ಲ. ತಮಗೆಲ್ಲ ಗೊತ್ತಿದ್ದಂಗೆ ನಾವು ಇಲ್ಲಿ ಸೇರೋ ಕಾರಣ ಈಗ JK Krishna ಅವರಂದರೆ ಹೆಂಗೆ ಚಿಂತಾಮಣಿಯಲ್ಲಿ ಅವರ ಶಕ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ, ಅದಕ್ಕಿಂತ ಎರಡು ಶಕ್ತಿ ಮಹದೇವಪುರ ಕ್ಷೇತ್ರದಲ್ಲಿ ನನ್ಗೆ ಗೊತ್ತಿದೆ. ಅದು ಹಾಗಾಗಿ ದಯಮಾಡಿ ನಾವು ಇದ್ದಾರೆ, ನಮ್ಮ ಮುಖಂಡರು ಇದ್ದಾರೆ, ಇಲ್ಲ ಅಂತೆಲ್ಲ, ಉದಯ್ ಅವರು ಇದ್ದಾರೆ, ಭಾಳಷ್ಟು ನಮ್ಮ ಮುಖಂಡರುಗಳಿದ್ದಾರೆ. ಅವ್ರ ಜೊತೆ ಒಂದು ಆನೆ ಬಲ ಸೇರ್ಕೊಂಡ್ರೆ ಏನಾಗ್ತದೆ, ಇನ್ನೂ ಹೆಚ್ಚಿನ ಶಕ್ತಿ ಬರ್ತದೆ. ಹಾಗಾಗಿ ನಾನು ರಿಜ್ವಾನ್ ಅವ್ರಿಗೆ ಹೇಳಿ, ಇಲ್ಲ ನಾವು JK Krishna ಸಾಹೇಬ್ರನ್ನ ನಾವು ಅವ್ರನ್ನ ಉಪಯೋಗಿಸ್ಕೊಳ್ಬೇಕು, ಅವ್ರನ್ನ ಜೊತೆಯಲ್ಲಿ ತಗೊಂಡು ಕೆಲಸ ಮಾಡಿದ್ರೆ ಮಾತ್ರ ಈ ಭಾಗದಲ್ಲಿ ಹೋದ ಸತಿ ಏನು BJP ಅವರು 30-35 ಸಾವಿರ ಲೀಡ್ ತೊಗೊಂಡಿದ್ರು, ಈ ಬಾರಿ ಆ ಲೀಡ್ ನಾವು ತಗೊಳಕ್ ಸಾಧ್ಯ ಇದೆ. ಯಾವಾಗ ಅಣ್ಣ ಜೊತೆಲಿ ಬಂದ್ರೆ ಮಾತ್ರ ಸಾಧ್ಯ. ಎಲ್ಲ ಬಿಡಿಸಿ ಹೇಳಿದ್ದಾರೆ ನಮ್ಮ JK Krishna ಸಾಹೇಬರು, ಏನೇನು ಹೇಳಬೇಕು ಅದು ಹೇಳಿದ್ದಾರೆ. ನಾನು ಒಂದೇ ಹೇಳೋದು, ನಾನು ರಿಜ್ವಾನ್ನ ಭಾಳ ಹತ್ರದಲ್ಲಿ ನೋಡಿದ್ದೀನಿ, ನಾನು ಅರ್ಷದ್ ರಿಜ್ವಾನ್ನ ಭಾಳ ಹತ್ರದಲ್ಲಿ ನೋಡಿದ್ದೀನಿ. 2014ರಲ್ಲಿ ಅವರು ಇದೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದರು, ಲೋಕಸಭಾ ಎಲೆಕ್ಷನ್ಗೆ ಅಭ್ಯರ್ಥಿ ಆಗಿದ್ದರು. ಆವಾಗ ನಾನು ಜನತಾದಳದಲ್ಲಿದ್ದೆ. ಜನತಾದಳದಲ್ಲಿ ಇಟ್ಕೊಂಡು ನಮ್ಮ ಕ್ಯಾಂಡಿಡೇಟ್ ವೀಕ್ ಆಗೋ ಕಾರಣಕ್ಕೆ ನಾನು ಸೈಲೆಂಟ್ ಆದೆ. ನಾನು.